ಜಿಂದಾಬಾದ್ ಜಿಂದಾಬಾದ್
ಬಿಜೆಪಿ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್.
ಬಿಜೆಪಿ ಜಿಂದಾಬಾದ್.
420 ರಾಜ್ಯ ಸರ್ಕಾರಕ್ಕೆ ಎಲ್ಲಿ ಧಿಕ್ಕಾರ?
ಧಿಕ್ಕಾರ ಧಿಕ್ಕಾರ.
ಜನರನ್ನು ಅಮಾಯಕರನ್ನು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಎಲ್ಲಿ ಧಿಕ್ಕಾರ?
ಧಿಕ್ಕಾರ ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು,
ಅನ್ಯಾಯ ಅನ್ಯಾಯ. ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ ಎಲ್ಲಿ ಧಿಕ್ಕಾರ?
ಧಿಕ್ಕಾರ ಧಿಕ್ಕಾರ.
ವಿಷಯವಾಗಿ ನಾವು ಇಲ್ಲಿ ಬಂದಿಲ್ಲ. ಸುಮಾರು ರಾಜ್ಯ ಸರ್ಕಾರದ ಅಡಿಯಲ್ಲಿ ನಡೀತಕ್ಕಂಥ ಏನು ಭ್ರಷ್ಟಾಚಾರ ಇದೆ ಅದನ್ನು ಕೂಡಲೇ ನಿಲ್ಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಇಲ್ಲಿ ಬಂದು ಎಲ್ಲ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ DC ಆಫೀಸ್ಗಳ ಮುಂದೆ ಎಲ್ಲ ಕಡೆಯೂ ಪ್ರತಿಭಟನೆ ಮಾಡಲಿಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವರು ಈಗಾಗಲೇ ಕರೆ ಕೊಟ್ಟಿದ್ದಾರೆ.
Mobile run
ಅವರ ಕರೆ ಮೇರೆಗೆ ನಾವಿಲ್ಲಿ ಬಂದು ಈಗ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಏನಪ್ಪ, ಇವತ್ತಿನ ದಿವಸ ರಾಜ್ಯ ಸರ್ಕಾರ 1.5 ವರ್ಷ ಆಯಿತು ಆಡಳಿತ ಶುರು ಮಾಡಿ, ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಮಾಡಿಲ್ಲ. ಏನು ಅಂತ ಹೇಳಿ ಕೇಳಿದ್ರೆ ಅವರು ಯಾವುದೇ ಥರದ ಆನ್ಸರ್ನ ಕೊಡಲಿಕ್ಕೆ ಅವಳು ರೆಡಿ ಇಲ್ಲ.
mobile run side.
ಈಗಾಗಲೇ ST ಸಮುದಾಯಕ್ಕೆ ಸಂಬಂಧಪಟ್ಟ, ವಾಲ್ಮೀಕಿ ಸಮುದಾಯಕ್ಕೆ ಸಂಬಂಧಪಟ್ಟ 187 ಕೋಟಿನ ಅಕ್ರಮವಾಗಿ ಬೇರೆ ರಾಜ್ಯಗಳಿಗೆ ವರ್ಗಾವಣೆ ಮಾಡೋದ್ರ ಮುಖಾಂತರ ಅಲ್ಲಿ ಎಲೆಕ್ಷನ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಏನು ಈಗಾಗಲೇ ವರ್ಗಾವಣೆ ಮಾಡಿದ್ದಾರೆ. ಆ ವರ್ಗಾವಣೆಗೆ ಸಂಬಂಧಪಟ್ಟಾಗೆ ಈಗಾಗಲೇ ಒಬ್ಬ ಸಚಿವರ ತಲೆದಂಡನೂ ಆಗಿದೆ. ಆ ತಲೆದಂಡ ಆದಮೇಲೆ ಅದರ ಬಗ್ಗೆ ಎನ್ಕ್ವೈರಿ ಮಾಡ್ರಿ, ಅವ್ರನ್ನ ಬಂಧಿಸುವಂಥ ಕೆಲಸ ಮಾಡಿ ಅಂತ ಹೇಳಿದ್ರೆ ಇದುವರೆಗೂ ಅವ್ರು ಬಂಧಿಸುವಂಥ ಕೆಲಸ ಮಾಡಿಲ್ಲ. ಯಾವುದೋ ಒಂದು ಸಬೂಬು ಹೇಳ್ಕೊಂಡು ಕಾಲ ಕಳೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ನೀವು ನೋಡ್ತಾ ಇದ್ರಿ, ಜನಸಾಮಾನ್ಯರಿಗೆ ಈಗಾಗಲೇ ಬೆಲೆ ಹೊರೆ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ ಹಾಲಿನ ದರ ಇದೆ ಏರಿಕೆ ಮಾಡ್ತಾರೆ. ಯಾಕ್ರೆ 2 ರೂಪಾಯಿ ಜಾಸ್ತಿ ಮಾಡಿದರೆ ಅಂತ ಹೇಳಿದ್ರೆ ಕ್ವಾಂಟಿಟಿ ಜಾಸ್ತಿ ಮಾಡಿದ್ರೆ ಯಾವುದೋ ಒಂದು ಸಬೂಬು ಕೊಡ್ತಕ್ಕಂಥ ಕೆಲಸ ಮಾಡಿದರೆ, ರೈತರಿಗೆ ಏನಾದರೂ ಅದಕ್ಕೆ ಕೊಡ್ತಕ್ಕಂಥ ಅದರ ದರವನ್ನು ಜಾಸ್ತಿ ಅವ್ರು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ 1 ರೂಪಾಯಿ ಕೊಡ್ತಾ ಇಲ್ಲ. ರೈತ ಬಾಂಧವರು ಈಗಾಗಲೇ ಬರಗಾಲ ಇತ್ತು, ಬರ ಪರಿಹಾರ 1 ರೂಪಾಯಿ ಕೊಟ್ಟಿಲ್ಲ. ಅವರ ಸರ್ಕಾರದಲ್ಲಿ ಇರ್ತಕ್ಕಂಥ ಶಾಸಕರೇ ಹೇಳ್ತಾ ಇದ್ದಾರೆ, ಸ್ವಾಮಿ ನಮ್ಮ ಬಿಟ್ಟಿ ಭಾಗ್ಯಗಳು ಬೇಕಾಗಿಲ್ಲ ರೀ, ನಮ್ಗೆ ಯಾರು ಓಟ್ ಹಾಕಿಲ್ಲ, MP election ಅಲ್ಲಿ ನಾವು ಸೋತಿದ್ದೀವಿ, ಸುಣ್ಣಾಗಿದ್ದೀವಿ, ಇನ್ನಾದ್ರೂ ಅದನ್ನ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡೋಣ. ಅಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಬಿಟ್ಟಿ ಭಾಗ್ಯಗಳು ವೋಟ್ ಬ್ಯಾಂಕಿಂಗ್ಗೋಸ್ಕರ ಕೊಟ್ರ, ಇಲ್ಲ ಯಾವುದೋ ಒಂದು ಸಮುದಾಯವನ್ನ ಓಲೈಕೆ ಮಾಡೋ ನಿಟ್ಟಿನಲ್ಲಿ ಕೊಟ್ಟಿದ್ದೀರಾ? ನಿಮ್ಮನ್ನ ಯಾರು ಕೊಡಕ್ಕೆ ಕೇಳಿದ್ರು? ಯಾರದ್ರಿ ಅದು? ನಿಮ್ಮ ಅಪ್ಪನ ಮನೆಯಿಂದ ತಗೊಂಬಂದಿದ್ದೀರನ್ರಿ ಆ ಬಿಟ್ಟಿ ಭಾಗ್ಯಗಳು ಕೊಡ್ತಕ್ಕಂಥ ದುಡ್ಡು? ತೆರಿಗೆ ಹಣ ಏನಕ್ಕೆ ಅಲ್ಲಿ ರಿಸರ್ವ್ ಮಾಡ್ತಕ್ಕಂಥದ್ದು ಅಭಿವೃದ್ಧಿ ಕಾರ್ಯಗಳಿಗೆ? ಯಾವುದಾದ್ರೂ ಒಂದು ಸಮುದಾಯವನ್ನ ಉದ್ಧಾರ ಮಾಡೋ ನಿಟ್ಟಿನಲ್ಲಿ ಆ ತೆರಿಗೆ ಹಣವನ್ನ ಸಂಗ್ರಹ ಮಾಡಿ ಮಾಡ್ತಕ್ಕಂಥ ಕೆಲಸ. ಅದನ್ನ ನೀವು ಈ ರೀತಿಯಾಗಿ ಬಿಟ್ಟಿ ಭಾಗ್ಯಗಳು ಬೇರೆ ರಾಜ್ಯದಲ್ಲಿ ಎಲೆಕ್ಷನ್ ಮಾಡಲಿಕ್ಕೆ ಬಳಸ್ತೀರಿ ಅಂತ ಹೇಳಿದ್ರೆ ನಿಮಗೆ ಏನಾದರೂ ಒಂದು ಸ್ವಲ್ಪ ಆದ್ರೂ ಮನುಷ್ಯತ್ವ ಇದೆಯಾ? ರೈತರ ಬಗ್ಗೆ ಕಾಳಜಿ ಇದೆಯಾ? ಸಾಮಾಜಿಕ ಕಳಕಳಿ ಇದೆಯಾ ನಿಮಗೆ? ಯಾವುದಾದ್ರೂ ನಿಮಗೆ ಮಾನ ಮರ್ಯಾದೆ ಇದ್ರೆ ಇಷ್ಟು ಜನ ಇಷ್ಟು ಬಂದು ನೀವು ಪ್ರೊಟೆಸ್ಟ್ ಮಾಡ್ತಾ ಇದೀವಿ, ಯಾರಿಗೋಸ್ಕರ ಮಾಡಿದ್ರೆ? ಜನಸಾಮಾನ್ಯರಿಗೋಸ್ಕರ ಮಾಡ್ತಾ ಇದ್ರಿ. ನೀವು ಸರ್ಕಾರ ಏನಕ್ಕಲ್ಲಿ ಕೂತಿದ್ರೆ? ಒಬ್ಬರಿಗೋಸ್ಕರ ಒಬ್ಬೊಂದು ಸಮುದಾಯವನ್ನ ಓಲೈಕೆ ಮಾಡಿಕೊಂಡು ಅವ್ರ ಹತ್ರ ವೋಟ್ ಬ್ಯಾಂಕಿಂಗ್ ಮಾಡಲಿಕ್ಕೆ ಅವ್ರಿಗೆ ಏನು ಬೇಕೋ ನೀವು ಫೆಸಿಲಿಟೀಸ್ ಕೊಟ್ಬಿಟ್ಟು ಬೇರೆ ಯಾರು ನಿಮಗೇನು ವೋಟ್ ಹಾಕಿಲ್ವಾ ಇದುವರೆಗೂ? ನಾವು ಕೇಳ್ಕೊಳ್ಳೋದಿಷ್ಟೇ, ಯಾರು ಈ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ MC, ಈಗ CM ಮುಖ್ಯಮಂತ್ರಿಗಳ ಅನುಮತಿ ಇಲ್ಲದೆ ಈ ದುಡ್ಡು ಯಾವುದೇ ಕಾರಣಕ್ಕೂ ಟ್ರಾನ್ಸ್ಫರ್ ಆಗಲಿಕ್ಕೆ ಆಗೋದಿಲ್ಲ. ಪ್ರೋಟೋಕಾಲ್ ಪ್ರಕಾರ ಮುಖ್ಯಮಂತ್ರಿ ಅನುಮತಿ ಮೇರೆಗೆನೆ ಇದು ಬೇರೆ ರಾಜ್ಯಗಳಿಗೆ ವರ್ಗಾವಣೆ ಆಗಿದೆ. ಇದಕ್ಕೆ ನೇರ ಹೊಣೆ ನಾವು ಮಾಡ್ತಕ್ಕಂಥದ್ದು ಯಾವುದೋ ಸಚಿವರಲ್ಲ, ಸಚಿವರು ಬರೀ ರಿಮೋಟ್ ಕಂಟ್ರೋಲ್ ಅವರು. ಈ ಮುಖ್ಯಮಂತ್ರಿ ಹೇಳಿದಾಗ ಮಾತ್ರ ಸಚಿವರು ಇದನ್ನ ಫಾಲೋ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಾವು ಕೇಳ್ತಕ್ಕಂಥದ್ದಿಷ್ಟೇ, ಈಗಾಗಲೇ ಸಚಿವರಿಗೆ ಅವನ ಅಮಾಯಕ ನಾಗೇಂದ್ರ ಅವರ ತಲೆದಂಡ ಆಗಿದೆ, ಬೇಕಾಗಿಲ್ಲ ನಮಗೆ. ನಮಗ್ ಬೇಕಾಗಿರೋದು ನ್ಯಾಯ. ಅವ್ರನ್ನ ಬಂಧಿಸ್ತಕ್ಕಂಥ ಕೆಲಸ ಆಗಬೇಕು. ಆ ಬೋರ್ಡಲ್ಲಿ ಯಾರು ಚೇರ್ಮನ್ ಇದ್ದಾರೆ ಅವರು ತಲೆದಂಡ ಆಗಬೇಕು. ನೇರವಾಗಿ ಈ ವರ್ಗಾವಣೆ, ಅಕ್ರಮ ವರ್ಗಾವಣೆ ಏನಾಗಿದೆಯೋ ಅದು ನೇರ ಹೊಣೆಯನ್ನ ಮುಖ್ಯಮಂತ್ರಿಗಳೇ ಹೊರ್ಕೋಬೇಕು.